Hi hello ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಬ್ರಹ್ಮಚಾರಿಣಿ ಅಮ್ಮ ಅವ್ರದ್ದು ಬ್ರಹ್ಮಚಾರಿ ಅಮ್ಮ ಅವ್ರದ್ದು ಪೂಜೆ, ಆದ್ದರಿಂದ ಇವಾಗ ಪೂಜೆಗೆ ಹೋಗೋಣ ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅವ್ರದ್ದು ಪೂಜೆ, ಬನ್ನಿ ಮರದ ಪೂಜೆ. ಪ್ರತಿದಿನವೂ ಇದೇ ಥರ ಇರೋಲ್ಲ, ಒಂದೊಂದು ದಿನ ಒಂದೊಂದು ಥರ ಇರುತ್ತೆ. ನಮಗೆ ಏನು ಅನುಕೂಲ ಇದೆಯೋ ಅದ್ರ ತಕ್ಕಂತೆ ನಾವು ಈ ಪೂಜೆ ಮಾಡ್ಕೊತ ಹೋಗ್ಬೋದು, ಮತ್ತಿನ್ನೇನಿಲ್ಲ. ಅಂದರೆ ನಮ್ಮ ಅನುಕೂಲ, ನಮ್ಮ ಹೇಗೆ ಅನಿಸುತ್ತೋ ಆ ಥರ ಮಾಡ್ಕೊತ ಹೋಗ್ಬೋದು. ಇನ್ನೊಂದು ಇದೇ ಥರ ಮಾಡಬೇಕು ಅಂತಂದು ಏನಿಲ್ಲ, ಎಲ್ಲದರಲ್ಲೂ ಒಂದು ಏನಾದರೂ ಒಂದು ಮಿಸ್ಟೇಕ್ ಆಗಿರುತ್ತೆ, ಅದೇ ಮಿಸ್ಟೇಕ್ನ ನಾವು ಆಗಿದೆ ಅಂತ ಕೊರಗ್ತಾ ಹೋಗ್ಬಾರ್ದು ಅಷ್ಟೇ. ಆಗಿರುತ್ತೆ ಎಲ್ಲದೂ ನೀನೇ ನೋಡ್ಕೋತಾಯಿ ಅಂತಂದೇಳಿ ಬರಬೇಕಷ್ಟೇ. ಬನ್ನಿ, ಜಾಸ್ತಿ ಹೊತ್ತಾದರೆ ವ್ಲಾಗ್ ಸ್ಟಾರ್ಟ್ ಮಾಡೋದು ಲೇಟ್ ಆಗುತ್ತೆ. ಇನ್ನೊಂದು, ಯಾರು ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಂದು ಹೇಳ್ತಾ ಬನ್ನಿ. ಈ ಹುಡುಗಿಗೂ, ನಿಮ್ಮ ಚಿತ್ರದುರ್ಗ ಹುಡುಗಿಗೂ ಸಪೋರ್ಟ್ ಮಾಡಿ ಅಂತಂದು ಹೇಳ್ತಾ ಬನ್ನಿ ವ್ಲಾಗ್ ನೋಡ್ಕೊಬರೋಣ. ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ, ಇವಾಗ ಮೂರು ಗಂಟೆ ಆಗಿಬಿಟ್ಟಿದೆ. ಇವಾಗ ಎದ್ಬಿಟ್ಟು ಮೂರು ಗಂಟೆಗೆ ಎದ್ಬಿಟ್ಟು ಕಸ ಗುಡಿಸ್ತಾ ಇದ್ದೀನಿ. ಕಸ ಗುಡಿಸ್ಬಿಟ್ಟು ನೆಲ ಒರೆಸೋಣ ಅಂತ. ಅಂದರೆ ಕಣ್ಣು ಬಿಡೋಕ್ಕಾಗ್ತಾಯಿಲ್ಲ. ಮಲಗೋದು ಹತ್ತು ಹತ್ತುವರೆ ಆದರೂ ಎದ್ದೇಳೋದು ಮೂರು ಗಂಟೆಗೆ ಎದ್ದೇಳಬೇಕಂದ್ರೆ ಕ ಅದು ಬೇರೆ ಈ ನವರಾತ್ರಿ ಟೈಮಲ್ಲಿ ಪೂಜೆ ಮಾಡೋರು ಚಾಪೆ ಮೇಲೇ ಮಲಗಬೇಕು. ಇಷ್ಟು ದಿನ ಬೆಡ್ಡಲ್ಲಿ ಮಲಗಿ ಅಭ್ಯಾಸ ಆಗಿರುತ್ತಲ್ಲ, ನೆಲದ ಮೇಲೆ ಮಲ್ಕೊಂಡ್ರೆ ನಿದ್ದೆನೇ ಬರಲ್ಲ. ನಮ್ಮ ಮನೆಯವ್ರು ಇವಾಗ ಎದ್ಬಿಟ್ಟು ಡ್ಯೂಟಿಗೆ ಟೈಮ್ ಆಗಿದೆ ಅಂತ ಟೈಮ್ ನೋಡಿಬಿಟ್ರು. ಟೈಮ್ ನೋಡಿಬಿಟ್ಟು ಇನ್ನೂ ಅವರು ನಾಲ್ಕೂವರೆಗೆ ಹೋಗೋದು, ಮೂರು ಗಂಟೆ ಆಗಿರೋದ್ರಿಂದ ಹೋಗಿ ಮಲ್ಕೊಂಡ್ರು. ಇವಾಗ ಗ್ಯಾಸೆಲ್ಲ ಒರೆಸ್ಬಿಟ್ಟು ಅಲ್ಲಿ ಮೇಲ್ಗಡೆ ಶೆಲ್ಫ್ ಥರ ಇದೆಯಲ್ಲ ಅಲ್ಲೆಲ್ಲ ಒರೆಸ್ಕೊಂಡೆ. ಒರೆಸ್ಕೊಂಡು ಇವಾಗ ಅದಕ್ಕೆ ಅರ್ಶಿನ ಕುಂಕುಮ ಇಡ್ತಾಯಿದ್ದೀನಿ. ಕೋಲ್ಡ್ ಆಗಿಬಿಟ್ಟಿದೆ ಲೈಟಾಗಿ, ಅದಕ್ಕೆ ಸೀನ್ತಾ ಇದ್ದೀನಿ ಬೆಳ ಬೆಳಗ್ಗೆ. ಅಂದರೆ ನೈಟೆಲ್ಲ ಫುಲ್ ಮಳೆ ಬಂದಿರುತ್ತಲ್ಲ, ಕೋಲ್ಡ್ ಅನಿಸುತ್ತೆ. ಇವಾಗ ನೋಡಿ ಇಟ್ಟಿದ್ದಾಯಿತು. ಒಂದು ಸ್ವಲ್ಪ ಬಿಸಿನೀರು ಕುಡಿಯೋಣ ಅಂತ ಬಿಸಿನೀರು ಕಾಯಿಸ್ಕೊತಾ ಇದ್ದೀನಿ. ಬಿಸಿನೀರು ಕಾಯಿಸ್ಕೊಂಡು ಆಮೇಲೆ ಸ್ನಾನಕ್ಕೆ ನೀರಿಟ್ಟಿದ್ದೀನಿ. ಸ್ನಾನಕ್ಕೆ ನೀರು ಇಟ್ಬಿಟ್ಟು ಇವಾಗ ನೆಲ ಒರೆಸೋಣ ಅಂತ ನೆಲ ಒರೆಸ್ತಾ ಇದ್ದೀನಿ. ಅಷ್ಟೊತ್ತಿಗೆ ರಾಯನ್ ಎದ್ದಿದ್ನು. ರಾಯನ್ ಎದ್ಮೇಲೆ ಅವನು ನೀರು ಕುಡಿತೀನಿ ಅಂದು, ಹೆಂಗೋ ಅವಾಗ ತಾನೇ ಬಿಸಿನೀರು ಕಾಯಿಸಿದ್ದೆ, ಸ್ವಲ್ಪ ಕೊಟ್ಟೆ, ಕುಡಿದ್ಬಿಟ್ಟು ಮಲ್ಕೊಂಡು. ನಾನು ಇವಾಗ ನೆಲ ಒರೆಸ್ತಾ ಇದ್ದೀನಿ ಅವ್ನು ಮಲ್ಕೊಳೋಷ್ಟರಲ್ಲಿ. ಅವ್ನು ಮಲ್ಕೊಳೋಷ್ಟ್ರಲ್ಲಿ ಮೂರುವರೆ ಆಗಿಬಿಡ್ತು. ಅಂದರೆ ಮೂರು ಹತ್ತಕ್ಕೇ ಎದ್ದಿದ್ದು, ಮೂರುವರೆ ಆಗಿಬಿಡ್ತು. ಇವಾಗ ಬೇಗ ಬೇಗ ಒರೆಸ್ಕೊಬರೋಣ ಅಂತ ಬೇಗ ಬೇಗ ಒರೆಸ್ಕೊತಾ ಇದ್ದೀನಿ. ಎಷ್ಟು ಬೇಗ ಕೆಲಸ ಮಾಡಿಕೊಂಡ್ರು ಅದೇ ಟೈಮ್ ಆಗಿಬಿಡುತ್ತೆ. ಏನೂ ಬೇಗ ಹೋಗಲ್ಲ, ಏನೂ ಬೇಗ ಮಾಡ್ಕೊಳ್ಳಲ್ಲ ಆ ಥರ. ಯಾಕಂದರೆ ಮಕ್ಕಳಿರ್ತಾರಲ್ಲ, ಒಂದೇ ಟೈಮ್ ಅಂತಂದು ಹೇಳೋಕ್ಕಾಗಲ್ಲ. ಅವ್ರು ಯಾವ ಟೈಮ್ಗೆ ಎದ್ದೇಳ್ತಾರೋ ಅವಾಗೆಲ್ಲ ಸಮಾಧಾನ ಮಾಡಬೇಕು, ಮಲಗಿಸ್ಬೇಕು. ಇನ್ನೂ ಚಿಕ್ಕ ಮಕ್ಕಳಿದ್ರಂತೂ ಇನ್ನಿದ್ದಿದ್ದು ಕಷ್ಟ. ಹಿಂಗೆ ಇವರು ಒಂದು ಸ್ವಲ್ಪ ದೊಡ್ಡವರು ಇರೋದ್ರಿಂದ ನನ್ನ ಪುಣ್ಯ, ನನಗೆ ಅಷ್ಟೊಂದೇನು ಅನಿಸಲ್ಲ.
ಇನ್ನೂ ಚಿಕ್ಕವರು ಆದರೆ ಇನ್ನೂ ತುಂಬ ಕಷ್ಟನೇ ಅಂತಂದು ಹೇಳ್ಬೋದು. ಇವಾಗ ನೋಡಿ ನೆಲ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಇವಾಗ ನೆಲ ಒರೆಸ್ಬಿಟ್ಟು ಅಂದರೆ ಅರಿಶಿನ ಸ್ವಲ್ಪ ನಾವು ಏನು ಲಿಕ್ವಿಡ್ ಹಾಕ್ಕೊತೀವೋ ಅದು ಶಾಂಪು, ಹಳ್ಳಿ ಕಡೆಯಲ್ಲೇ ಶಾಂಪು ಹಾಕ್ಕೊತಾರೆ. ನಾನು ಲೈಝಾಲ್ ಹಾಕ್ಕೊಂಡಿದ್ದೀನಿ. ಲೈಝಾಲ್ ಹಾಕ್ಕೊಂಡು ಅರಿಶಿನ ಮತ್ತು ಉಪ್ಪು ಹಾಕ್ಕೊಂಡು ಒರೆಸ್ಕೊ ಬರ್ತಾಯಿದ್ದೀನಿ. ನೀವು ಹಂಗೆ ಮಾಮೂಲಿ ಹಂಗೆ ಒರೆಸೋರು ಒರೆಸ್ತಾರೆ. ನಾನು ಪ್ರತಿದಿನವೂ ಇದೇ ಥರ ಒರೆಸ್ಕೊ ಬರ್ತಾಯಿದ್ದೀನಿ. ಒಂದು ಬಿಡು ನಿನ್ನೆ ಡೈಲಿ ಒರೆಸ್ತೀನಲ್ಲ, ಎಲ್ಲ ಕಡೆ ಏನಕ್ಕೆ ಒರೆಸೋದು ಅನ್ನೋ ಥರ ಇಲ್ಲ, ಎಲ್ಲ ಮೂಲೆ ಮೂಲೆಯಲ್ಲೂ ಒರೆಸ್ಕೊ ಬರ್ತಾ ಇರ್ತೀನಿ. ನಾವು ಯೂಸ್ ಮಾಡೋದು ಒಂದು ರೂಮ್ ಆದರೂ ಇನ್ನೊಂದು ರೂಮಲ್ಲಿ ಖಾಲಿ ಇರುತ್ತೆ, ಹಂಗಾದ್ರೂ ಆ ರೂಮು ಒರೆಸ್ಕೊಂಬರ್ತೀನಿ. ಒಂದು ಕಡೆಯಿಂದ ಸ್ವಚ್ಛ ಮಾಡ್ತಾ ಬರಬೇಕು. ಇವಾಗ ಒರೆಸ್ಕೊಂಡು ಹೊರಗಡೆ ಬರ್ತಾಯಿದ್ದೀನಿ. ಹೊರಗಡೆ ಬಂದುಬಿಟ್ಟು ಹೊರಗೆ ಅರಿಶಿನ ಕುಂಕುಮ ಎಲ್ಲ ಇಡಬೇಕಲ್ಲ, ಅದಕ್ಕೆ ಇವಾಗೆಲ್ಲ ಹೊರಗೆಲ್ಲ ಒರೆಸ್ಬಿಟ್ಟು ನೀರು ಹಾಕಿದ್ದೀನಿ. ನೀರು ಹಾಕ್ಬಿಟ್ಟು ಇವಾಗ ಗುಡಿಸ್ತಾ ಇದ್ದೀನಿ. ನೀರು ಹಾಕಿರೋದೆಲ್ಲ ಈ ಕಡೆ ಒಣಗಿ ಹೋಗ್ಬಿಟ್ಟಿದೆ, ಅಂದರೆ ಹೊರಗೆ ನೀರು ಹಾಕ್ಬಿಟ್ಟು ಒಳ ಒಳಗಿಂದ ಒರೆಸ್ಕೊಬಂದೆ. ಇವಾಗ ಅರಿಶಿನ ಕುಂಕುಮ ಎಲ್ಲ ಇಡ್ತಿದ್ದೀನಿ. ನಿಮಗೆ ಅದು ಉಲ್ಟಾ ಕಾಣ್ತಾ ಇರ್ಬೋದು ನೋಡಿ. ಕರೆಂಟ್ನೂ ಹೋಯ್ತು, ಅದು ಚಾರ್ಜಿಂಗ್ ಬಲ್ಬು, ಅದಕ್ಕೆ ಕರೆಂಟ್ ಒಳಗಿದೆ, ಹೊರಗಿಂದ ಹೋಯ್ತು ಕರೆಂಟು. ಇನ್ನೇನು ರಂಗೋಲಿ ಎಲ್ಲ ಹಾಕ್ಬಿಟ್ಟು ತುಳಸಿಗೆ ನಾನು ಇವಾಗ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬಂದೆ. ರೆಡಿಯಾಗಿ ಬಂದುಬಿಟ್ಟು ಬೇಗ ಬೇಗ ಕೆಲಸ ಮಾಡ್ಕೊತಾ ಇದ್ದೀನಿ. ಏನು ಪೂಜೆಗೆ ಎತ್ಕೊಂಡು ಹೋಗ್ಬೇಕಾ ಅವೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಫಸ್ಟು ನಾನು ಸ್ನಾನ ಮಾಡಿ ಬಂದ ತಕ್ಷಣ ಪೂಜೆಗೆ ಜೋಡಿಸ್ಕೊತೀನಿ. ಆಮೇಲೆ ಅಷ್ಟು ಅಷ್ಟೊತ್ತಿಗೆ ಕೂದಲು ಒಂದು ಸ್ವಲ್ಪ ತೇವಾಂಶ ಆರಿರುತ್ತಲ್ಲ, ಆವಾಗ ತಲೆ ಬಸ್ಕೊಂಡು ಮುಖಕ್ಕೆ ಏನಾದರೂ ಹಚ್ಕೊಂಡು ಹೋಗೋದು. ಹಂಗೆ ದೇವ್ರ ಮನೆ ಕ್ಲೀನ್ ಮಾಡ್ಕೊಬಿಟ್ಟು ಬಂದು ಏನು ಪೂಜೆ ಅಷ್ಟೇ ಮಾಡೋದು ಇಟ್ಕೊತೀನಿ. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗಿರ್ತೀನಿ. ಆದ್ದರಿಂದ ಇವಾಗ ಕಂಕಣ ಕಟ್ಕೊತಾ ಇದ್ದೀನಿ. ಇಲ್ಲಿಂದನೇ ಕಟ್ಬಿಟ್ಟು ಎತ್ಕೊಂಡು ಹೋಗ್ತೀನಿ, ಅಲ್ಲಿ ಕಟ್ ಕಟ್ಟೋದು. ಇವಾಗ ಒಂದೊಂದೇ ಕಟ್ಕೊತಾ ಇದ್ದೀನಿ. ಹೆಂಗೆ ಟೈಮ್ ಆಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಎಷ್ಟು ಬೇಗ ಇದ್ರೂ ಅದೇ ಟೈಮ್ ಆಗುತ್ತೆ, ಅದೇ ಇದಾಗುತ್ತೆ. ಒಂದೊಂದು ಸಾರಿ ಯಪ್ಪ ಎಷ್ಟೊತ್ತು ಮುಗೀತದೋ ಅನಿಸುತ್ತೆ. ಅಂದರೆ ನಿದ್ದೆ ಕರೆಕ್ಟಾಗಿ ಆಗಲ್ಲ ಅಷ್ಟೇ, ಇನ್ನೇನಿಲ್ಲ, ಮಾಡೋಕ್ಕೇನು ತೊಂದರೆ ಇಲ್ಲ. ಇವಾಗ ಇದು ದೊಡ್ಡದು ತಗೊತಾ ಇದ್ದೀನಿ, ಅಂದರೆ ಮರಕ್ಕೆ ದೊಡ್ಡದು ಬೇಕಲ್ವ, ಅದಕ್ಕೆ ದೊಡ್ಡದು ತಗೊತಾ ಇದ್ದೀನಿ. ನಿನ್ನೆ ತೊಗೊಂಡೋಗಿದ್ದು ಆಗಲಿಲ್ಲ, ಅದಕ್ಕೆ ಇವತ್ತು ತೊಗೊಂಡೋಗಿದ್ದು ಎರಡು ಸುತ್ತಿಗಾಯಿತು. ಅಷ್ಟು ದೊಡ್ಡದು ತಗೊಂಡೆ. ಅಂದರೆ ದೊಡ್ಡದಿದ್ದರೂ ಪರವಾಗಿಲ್ಲ, ಹೆಂಗೋ ಮ್ಯಾನೇಜ್ ಮಾಡ್ಬೋದು. ಚಿಕ್ಕದಾದರೆ ಕಟ್ಟೋದು ಕಷ್ಟ. ಈ ಕಡೆ ಎಲ್ಲ ಇದು ಮೂರೆಳೆ ದಾರನ ನಾವು ಮರಕ್ಕೆ ಸುತ್ತುತ್ತೀವಲ್ಲ, ಆ ಥರ ಈ ಈ ಕಡೆ ಯಾರೂ ಸುತ್ತಲ್ಲ, ಇಲ್ಲಾಂದರೆ ಅದಕ್ಕೆ ಗಂಟಾಕ್ಬಿಟ್ಟು ಬರ್ಬೋದು. ಹಂಗೆ ದಾರನೂ ಯಾರೂ ಸುತ್ತಲ್ಲಲ್ಲ, ಆದ್ದರಿಂದ ಕಷ್ಟ ಅನಿಸುತ್ತೆ. ಇವಾಗ ಟೈಮ್ ನೋಡ್ಕೊತಾನೆ ಕೆಲಸ ಮಾಡ್ಕೊತಾ ಇದ್ದೀನಿ. ಇವಾಗ ಆಲ್ರೆಡಿ ನಾಲ್ಕು ಗಂಟೆ ನಾಲ್ಕು ಕಾಲು ಆಯಿತು, ಅಂದರೆ ನಾಲ್ಕು ಇಪ್ಪತ್ತಾಗಿದೆ. ಇದು ನೋಡಿ, ಇದು ಬನ್ನಿ ಮರಕ್ಕೆ ಇನ್ನೊಂದು ಕಟ್ಕೊತೀನಿ. ಅಲ್ಲಿ ಒಟ್ಟು ಟೋಟಲಾಗಿ ಮೂರು ಕಟ್ಕೊಂಡಿರ್ತೀನಿ. ನಾನು ಹೋಗೋ ಟೈಮಿಗೆ ಬಂದವ್ರಿಗೆಲ್ಲ ಕಟ್ಬಿಟ್ಟು ಬರ್ತೀನಿ. ಆದಷ್ಟು ಒಂಬತ್ತು, ಐದು, ಮೂರು ಎಷ್ಟಾದರೂ ಕಟ್ಕೋಬೋದು. ಈ ಕಡೆ ಯಾರೂ ಕಟ್ಟಲ್ಲ, ನಾನು ನೋಡಿದ್ದೀನಲ್ಲ, ಈ ಕಡೆ ಇರೋರು ಯಾರೂ ಕಟ್ಕೊಳ್ಳೋಕೆ ಹೋಗಲ್ಲ ಆ ಥರ. ಅದರಿಂದ ನಾನು ಮೂರು ಮಾಡಿರ್ತೀನಿ ಅಷ್ಟೇ. ನಮ್ಮ ಕಡೆ ಆದರೆ ಎಷ್ಟು ಜನ ಇರ್ತಾರೋ ಗೊತ್ತಾ, ಕೈ ತುಂಬ ಅದೇ ತುಂಬೋಗಿ ತುಂಬೋಗಿರುತ್ತೆ. ಅಂದರೆ ಈ ರಾಖಿ ಹಬ್ಬದಲ್ಲಿ, ರಕ್ಷಾಬಂಧನದಲ್ಲಿ ಗಂಡು ಮಕ್ಕಳಿಗೆಲ್ಲ ಈ ರಾಖಿ ಹೆಂಗೆ ತುಂಬಿರುತ್ತೋ ಹಂಗೆ ಕೈಯೆಲ್ಲ ತುಂಬಿರುತ್ತೆ ಒಂದು ದಿನಕ್ಕೆ ಅಷ್ಟು ಕಟ್ತಾರೆ. ಈ ಕಡೆ ಎಲ್ಲ ಆ ಪದ್ಧತಿ ಇಲ್ಲ ಅನಿಸುತ್ತೆ. ಅದಕ್ಕೆ ನಾನು ಇವಾಗ ಮೂರು ಮಾತ್ರ ಕಟ್ಕೊಂಡಿದ್ದೀನಿ. ಇವಾಗ ಹೂವು ಎಷ್ಟೆಷ್ಟು ಬೇಕೆಲ್ಲ ಆ ಕವರಲ್ಲಿ ಹಾಕ್ಕೊತಾ ಇದ್ದೀನಿ. ಅಂದರೆ ನನ್ನ ಏನು ಮಾಮೂಲಿ ವ್ರತ ಮಾಡ್ತೀನಲ್ಲ ಅದಕ್ಕೆ ಬೇರೆ, ಅರ್ಶಿನ ಕುಂಕುಮಕ್ಕೆ ಬೇರೆ, ಅಲ್ಲಿ ನಾಗರಕಟ್ಟೆಗೆ ಮತ್ತು ಏನು ಬನ್ನಿ ಮರಕ್ಕೆ ಅದಕ್ಕೆಲ್ಲ ಬೇರೆ ಬೇರೆ ಇಟ್ಕೊತಾ ಇದ್ದೀನಿ. ಇವಾಗ ಕೌಂಟ್ ಮಾಡ್ತಾಯಿದ್ದೀನಿ. ಇಪ್ಪತ್ತೊಂದು ಅದು ಬೇಕಲ್ಲ, ಅದೇ ಮಾಮೂಲಿ ವ್ರತಕ್ಕೆ ಇಪ್ಪತ್ತೊಂದು ಕೌಂಟ್ ಮಾಡಿ ಅದು ದಾಸವಾಳನ ಸಪ್ರೇಟಾಗಿ ಇಟ್ಕೊತೀನಿ. ಒಂದು ಕೌಂಟ್ ಮಿಸ್ ಆದ್ರೂ ಮಿಸ್ ಆದಂಗೆ ಕರೆಕ್ಟಾಗಿ ಇಪ್ಪತ್ತೊಂದು ನಾನು ಎರಡು ಸರಿ ಕೌಂಟ್ ಮಾಡಿಬಿಟ್ಟು ತೊಗೊತೀನಿ. ಇಪ್ಪತ್ತೊಂದು ಅದರಲ್ಲಿ ಹಾಕ್ಬಿಟ್ಟು ಅದೇ ಸಪ್ರೇಟ್ ಇಟ್ಕೊತೀನಿ. ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಎಷ್ಟು ರೌಂಡ್ ಹೊಡೆದಿದ್ದೀವಿ ಅಂತ ಗೊತ್ತಾಗಲ್ಲ, ಎಷ್ಟು ಹೂವು ಇಟ್ಟಿದ್ದೀವಿ ಅಂತಲೂ ಗೊತ್ತಾಗಲ್ಲ. ಅದು ಸಪ್ರೇಟ್ ಇದ್ದರೆ ಅದು ಸಪ್ರೇಟ್ ಕವರ್ ತೊಗೊಂಡು ಆ ಕವರಲ್ಲಿರೋ ಅಷ್ಟು ರೌಂಡ್ ಹೊಡೆದ್ರೆ ಅಷ್ಟು ಸಾಕು. ಇಲ್ಲಾಂದರೆ ಗೊತ್ತೇ ಆಗಲ್ಲ ಎಷ್ಟು ರೌಂಡ್ ಹೊಡೆದಿದ್ದೀವಿ ಅಂತ. ಆದ್ದರಿಂದ ಇವಾಗ ನಾವು ಒಂದೊಂದೇ ಕೆಲಸಗಳು ಮಾಡ್ಕೊತಾ ಇದ್ದೀನಿ. ನೋಡಿ, ಅದು ಸಪ್ರೇಟ್ ಇಟ್ಕೊಂಡೆ ಕವರು, ಆ ಕವರಲ್ಲೇ ಈ ಕವರ್ ಒಂದು ಇಟ್ಕೊಂಡೆ. ಅದು ದಾರ ಬೇಕಾಗಿರೋದ್ರಿಂದ ದಾರನೂ ಇಟ್ಕೊಂಡೆ. ಇವು ಪೂಜೆಗೆಲ್ಲ ರೆಡಿ ಮಾಡಿದ್ದಾಯಿತು. ಎಲ್ಲ ಒಂದು ಹತ್ರ ಇಟ್ಕೊತಾ ಇದ್ದೀನಿ. ತೊಗೊಂಡೋಗೋದು ಏನೇನು ಬೇಕೋ ಅವೆಲ್ಲ ಒಂದು ಹತ್ರ ಇಟ್ಕೊಂಡ್ರೆ ನೋಡಿಬಿಟ್ಟು ಏನು ಮಿಸ್ ಮಿಸ್ ಮಾಡಿದ್ದೀನಿ ಅನ್ನೋದು ಗೊತ್ತಾಗುತ್ತೆ. ಆವಾಗ ಗೊತ್ತಾಗಿರೋದನ್ನ ಇಟ್ಕೋಬೋದು. ಅದಕ್ಕೆ ಎಲ್ಲದನ್ನು ತಗೊಬಂದು ತಗೊಬಂದು ಇಟ್ಕೊತಾ ಇದ್ದೀನಿ ಆ ಥರ. ಇವಾಗ ಒಂದೊಂದೇ ಒಳಗೆ ಫ್ರಿಜ್ಜಲ್ಲಿರೋ ಹೂವು ಅದು ಇದು ನೈವೇದ್ಯಕ್ಕೆ ಇವತ್ತು ಸಕ್ಕರೆಯಿಂದ ಮಾಡಿರೋದು ಏನಾದರೂ ಎತ್ಕೊಂಡು ಹೋಗ್ಬೇಕಲ್ಲ, ಅದಕ್ಕೆ ನಾನು ಕಡಲೆ ಸಕ್ಕರೆ ಎತ್ಕೊಂಡು ಹೋಗ್ತಾಯಿದ್ದೀನಿ. ನಮ್ಮ ಕಡೆ ಜಾಸ್ತಿ ಇದನ್ನೇ ಎತ್ಕೊಂಡು ಹೋಗೋದು. ನಾನು ಒಂದೊಂದು ದಿನ ಒಂದೊಂದು ಚೇಂಜ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಷ್ಟು ಪೂಜೆಗೆ ಜೋಡಿಸ್ಕೊಂಡಿದ್ದೀನಿ ಪೂಜೆ ಐಟಮ್ಸ್ ಎಲ್ಲ. ಇವಾಗ ದೇವ್ರಿಗೂ ರೆಡಿ ಮಾಡಿದ್ದೀನಿ. ಇವಾಗ ನಾ ಬಂದೆ ಬನ್ನಿ ಮರಕ್ಕೆ. ಬನ್ನಿ ಮರಕ್ಕೆ ಬಂದುಬಿಟ್ಟು ಅಲ್ಲಿ ಏನು ಎಲೆ ಇರ್ತವೆ ಅವೆಲ್ಲ ತೆಗೆದುಬಿಟ್ಟು ನೀರು ಹಾಕಿ ಒರೆಸ್ಬೇಕಲ್ಲ, ಆದ್ದರಿಂದ ನಾನು ಬರೋಷ್ಟರಲ್ಲಿ ಪೂಜಾರಿನೂ ಬಂದುಬಿಟ್ಟು ಪೂಜೆ ಮಾಡ್ತಾಯಿದ್ರು. ಆಗಲೇ ನೀರು ಹಾಕ್ಬಿಟ್ಟು ಅವರು ಅಂದರೆ ಹೆಣ್ಮಕ್ಳು ಬರೋಷ್ಟರಲ್ಲಿ ಅವ್ರು ಪೂಜೆ ಮುಗಿಸ್ಕೊಂಡಿರ್ತಾರೆ, ನೋಡ್ಬೋದು. ನೀರು ಹಾಕ್ತಾಯಿದ್ರು ನಾಗರಕಟ್ಟೆಗೆ. ಇದೆಲ್ಲ ಬನ್ನಿ ಮರಕ್ಕೆಲ್ಲ ಪೂಜೆ ಮಾಡಿಲ್ಲ ಅವರು, ನಾಗರಕಟ್ಟೆಗೆ ಮಾತ್ರ ಮಾಡ್ಕೊಂಡಿದ್ದಾರೆ. ಅದು ನಾನು ನೋಡ್ತೀನಿ ಅಂತ ನಾನು ಈ ಕಡೆ ತಿರ್ಕೊಂಡ್ಮೇಲೆ ಅವರು ನಮಸ್ಕಾರ ಮಾಡಿಬಿಟ್ಟು ಹೋದರು. ಅವ್ರಿಗೆ ಯಾವ ಥರ ಅನಿಸ್ತೋ ಗೊತ್ತಿಲ್ಲ. ಅಂದರೆ ಅದರಲ್ಲೇನಿರುತ್ತೆ ತಪ್ಪು, ಪೂಜಾರಿ ಗಂಡು ಮಕ್ಕಳು ಮಾಡಬಾರ್ದು ಅಂತಂದು ಏನಾದರೂ ಇದೆಯಾ? ಏನೂ ಇಲ್ಲ. ಅವ್ರು ಯಾಕೆ ಯಾವ ಥರ ಅಂದ್ಕೊಂಡ್ರು ಗೊತ್ತಿಲ್ಲ. ನಾನು ಏನಾದರೂ ಕೆಲಸ ಮಾಡ್ಕೊತಾ ಇರ್ತೀನಲ್ಲ, ಆವಾಗ ಕೈ ಮುಗಿಯೋದು ಆ ಥರ ಎಲ್ಲ ಮಾಡ್ಕೊತಾರೆ. ಇವಾಗ ನೋಡಿ, ನಾನು ಈ ಕಡೆ ಬಂದ ಮೇಲೆ ಅವ್ರು ನನ್ನ ನೋಡಿಬಿಟ್ಟು ನಮಸ್ಕಾರ ಮಾಡಿ ಬಕೆಟ್ ಎತ್ಕೊಂಡು ಹೋದರು. ನೀರೇನಾದರೂ ಬೇಕಾ ಅಂದರು. ಇಲ್ಲ ಬೇಡ ಅಂದೆ.
ಅಲ್ಲಿ ಒಂದು ಸ್ವಲ್ಪ ನೀರು ಬಂತು, ಅದೇ ಇಟ್ಕೊಂಡು ಇವಾಗ ನೀರು ಹಾಕಿದೆ. ನೀರು ಹಾಕ್ಬಿಟ್ಟು ಅರಿಶಿನ ಕುಂಕುಮ ಇಡ್ತಾಯಿದ್ದೀನಿ. ಅರಿಶಿನ ಕುಂಕುಮ ಇಟ್ಬಿಟ್ಟು ಅರಿಶಿನ ಕುಂಕುಮ ಏನು ವಿಭೂತಿ ಏನೇನು ತಂದಿರ್ತಾವೆ ಅವೆಲ್ಲ ಇಟ್ಬಿಟ್ಟು ಇವಾಗ ಅದಕ್ಕೆ ದಾರ ಸುತ್ತಬೇಕು. ಈ ಕಡೆ ಯಾರೂ ಸುತ್ತೋದೇ ಇಲ್ಲ. ಆ ಕಡೆ ಅಕ್ಕಪಕ್ಕದಲ್ಲೆಲ್ಲ ಇರ್ತಾವಲ್ಲ ನಾಗರಕಟ್ಟೆಗಳು, ಅವಕ್ಕೂ ನಾನು ಪೂಜೆ ಮಾಡ್ಕೊತೀನಿ. ಈ ಅಕ್ಕ ಬಂದುಬಿಟ್ಟು ನಾನು ಮಾಡ್ತೀನಿ ಆ ಕಡೆ ಅಂದರು. ಸರಿ ಅಂತಂದು ಅವ್ರು ಆ ಕಡೆ ಮಾಡಿಕೊಂಡ್ರು, ನಾನು ಈ ಕಡೆ ಮಾಡ್ಕೊತಾ ಇದ್ದೀನಿ. ಒಬ್ಬೊಬ್ಬರೇ ಇಲ್ಲಿಂದ ಸ್ಟಾರ್ಟು, ಒಬ್ಬೊಬ್ಬರೇ ಬರ್ತಾರೆ. ಇವಾಗ ನೋಡಿ ಆ ಮರ ದೊಡ್ಡದಿರೋದ್ರಿಂದ ನಾನು ತಪ್ಕೊಂಡ್ರು ಫುಲ್ಲು ಸಿಗೋದೇ ಇಲ್ಲ ಹಿಂದ್ಗಡೆ ದಾರ, ಆ ಥರ ಇತ್ತು. ಕೈ ಚಿಕ್ಕದಾಗಿ ಅನಿಸ್ತು ನನಗೆ. ನಾನೇ ಉದ್ದಣ್ಣೆ ಅಂದ್ಕೊಂಡಿದ್ದೆ, ಮರ ನನಗಿನ್ನ ದಪ್ಪ ಇರೋದ್ರಿಂದ ಇನ್ನೂ ಸ್ವಲ್ಪ ಉದ್ದ ಬೇಕು ಅನ್ನಿಸ್ತು. ಇವಾಗ ನೋಡಿ ಆ ಕಡೆ ಇರೋದು ನಿನ್ನೆ ಕಟ್ಟಿರೋದು, ಈ ಕಡೆ ಇರೋದು ಇವತ್ತು ಕಟ್ಟಿರೋದು. ಮರಕ್ಕೂ ಅಷ್ಟೇ ಯಾರೂ ದಾರನೇ ಸುತ್ತಲ್ಲ. ನಮ್ಮ ಕಡೆ ಎಷ್ಟು ದಾರ ಇರುತ್ತಂದರೆ ಲೆಕ್ಕನೇ ಮಾಡೋಕ್ಕಾಗಲ್ಲ, ಅಷ್ಟೊಂದು ದಾರ ಇರುತ್ತೆ ಬನ್ನಿ ಮರಕ್ಕೆ. ಈ ಕಡೆ ದಾರನೇ ಇಲ್ಲ. ಆದ್ದರಿಂದ ಇವಾಗ ಬನ್ನಿ ಮರಕ್ಕೆ ದಾರ ಸುತ್ತ ಸುತ್ತೋಣ ಅಂತ ಇವಾಗ ದಾರ ತೊಗೊತಾ ಇದ್ದೀನಿ. ಈ ಆಂಟಿ ಮಾತಾಡಿಸ್ತಾ ಇದ್ದರು. ಒಬ್ಬೊಬ್ಬರು ಈ ಪೂಜೆ ಮಾಡೋರು ಮಾತಾಡಲ್ಲ ಒಬ್ಬೊಬ್ಬರು, ಇವರೇನೋ ಗೊತ್ತಿಲ್ಲ. ಇವಾಗ ನಾನು ಹೂವು ಮುಡಿಸ್ತಾ ಇದ್ದೀನಿ ಬನ್ನಿ ಮರಕ್ಕೆ. ಹೂವು ಮುಡಿಸ್ಬಿಟ್ಟು ಆ ಆಂಟಿ ಕರೆದ್ಬಿಟ್ಟು ಕಂಕಣ ಕಟ್ತಾಯಿದ್ದೀನಿ. ಅಂದರೆ ಅಕ್ಷತೆ ಕೊಟ್ಬಿಟ್ಟು ಅವರಿಗೆ ಅಕ್ಷತೆ ಮಾಡ್ಕೊಂಡು ಹೋಗಿರಬೇಕು. ಅಕ್ಷತೆ ಕೊಟ್ಬಿಟ್ಟು ಕಂಕಣ ಕಟ್ಟಬೇಕು. ಅವರು ಆ ಅಕ್ಷತೆನ ಬನ್ನಿ ಮರಕ್ಕೆ ಹಾಕ್ತಾರೆ. ಇವಾಗ ನಾನು ಕಟ್ಕೊಂಡೆ. ನಾನು ಕಟ್ಕೊಬಿಟ್ಟು ನಾವು ಪೂಜೆ ಎಲ್ಲ ದೇವ್ರಿಗೂ ಅರಿಶಿನ ಕುಂಕುಮ ಇಟ್ಟಿದ್ದೀನಲ್ಲ, ಹೂವು ಇಟ್ಕೊತಾ ಬರ್ತಾಯಿದ್ದೀನಿ ಎಲ್ಲ ನಾಗರಕಟ್ಟೆಗೂ. ಏನಿಲ್ಲ ಅಂದರೂ ಒಂದು ಹದಿನೈದು ಇಪ್ಪತ್ತು ನಾಗರಕಟ್ಟೆ ಶಿಲೆಗಳು ಏನು ಹೇಳ್ತೀವಿ ಅದಿವೆ ಇದ್ದಾವೆ. ಹೇಳೋಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಇದ್ದಾವೆ. ಅಂದರೆ ಎಲ್ಲದಕ್ಕೂ ಪೂಜೆ ಮಾಡೋಕ್ಕಾಗಲ್ಲ, ಎಷ್ಟಾಗುತ್ತೋ ಅಷ್ಟಕ್ಕೆ ಪೂಜೆ ಮಾಡ್ಕೊತೀನಿ. ಏನಿಲ್ಲ ಅಂದರೂ ಒಂದು ಹತ್ತಕ್ಕಾದರೂ ಪೂಜೆ ಮಾಡಿರ್ತೀನಿ. ನೋಡಿ ಎಲ್ಲದಕ್ಕೂ ಇಟ್ಟಿದ್ದಾಯಿತು. ಇವಾಗ ಪೂಜೆಗೆಲ್ಲ ಜೋಡಿಸಿದ್ದಾಯಿತು. ದೀಪ ಹಚ್ತಾ ಇದ್ದೀನಿ ಕೂತ್ಕೊಂಡು. ದೀಪ ಹಚ್ಬಿಟ್ಟು ಆ ಆಂಟಿ ಆ ಕಡೆ ಮಾಡ್ಕೊತಾಯಿದ್ರು, ನಾವು ಈ ಕಡೆ ಮಾಡ್ಕೊತಾ ಇದ್ವಿ. ಅವರೇನೋ ಗೊತ್ತಿಲ್ಲ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಅವ್ರಿಗೆ ತಿಳ್ದಂಗೆ ಅವ್ರು ಮಾಡಿಕೊಂಡ್ರೆ ಆಯಿತು. ಅವ್ರು ಹಂಗೆ ಮಾಡಿದರು, ಇವ್ರು ಹಿಂಗೆ ಮಾಡಿದರು, ಅವೆಲ್ಲ ಬೇಡ. ಇಲ್ಲಿಂದ ಒಬ್ಬೊಬ್ಬರೇ ಬರ್ತಾ ಸ್ಟಾ ಶುರು ಆಗುತ್ತೆ, ಒಬ್ಬೊಬ್ಬರೇ ಬರ್ತಾ ಹೋಗ್ತಾರೆ. ಮುಂದೆ ವ್ಲಾಗಲ್ಲೂ ನಾನು ಕಟ್ ಮಾಡೋಕ್ಕಿರೋದ್ರಿಂದ, ಅಂದರೆ ಎಡಿಟ್ ಮಾಡೋಕ್ಕೆ ತುಂಬ ಲೆಂತಿ ವೀಡಿಯೋ ಆಗುತ್ತೆ, ನಿಮಗೆ ನೋಡೋರ್ಗೂ ಬೋರ್ ಅನಿಸ್ಬಿಡುತ್ತೆ ಅಂತಂದೇಳಿ ನಾನು ಅರ್ಧಕ್ಕೆ ಕಟ್ ಮಾಡಿದ್ದೀನಿ. ಯಾ ನಾನಷ್ಟೇ ಇರೋದಷ್ಟು ಹಾಕಿದ್ದೀನಿ. ಇಲ್ಲಿಂದ ಇತ್ತಾಗ ಒಬ್ಬೊಬ್ಬರೇ ಬರ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಒಬ್ಬೊಬ್ಬರು ಒಂದೊಂದು ಕಡೆ ಮಾಡ್ಕೊತಾ ಇದ್ದಾರೆ. ಇವಾಗ ದಾರ ಸುತ್ತುತ್ತಾ ಇದ್ದೀನಿ ಮರಕ್ಕೆ. ದಾರ ಸುತ್ತಬಿಟ್ಟು ಇವತ್ತಿನ ಪೂಜೆ ಏನು ಮಾ ಮುಗಿ ಮುಗಿಸ್ಬೇಕಲ್ವ, ಆದ್ದರಿಂದ ಇವಾಗ ದಾರ ಸುತ್ತಬಿಟ್ಟು ಏನು ಬೇಕೋ ಅದು.
ಒಬ್ಬೊಬ್ಬರು ಬನ್ನಿ ಮರದ ಪೂಜೆಗೆ ಹೋದರೆ ಮಾತಾಡಲ್ಲ, ಒಬ್ಬೊಬ್ಬರು ಮಾತಾಡ್ತಾರೆ, ಒಬ್ಬೊಬ್ಬರು ಒಬ್ಬೊಬ್ರು ಹೇಳ್ತಾರೆ ಮಾತಾಡ್ಕೊಂತ ಮಾಡಬಾರ್ದು ಬನ್ನಿ ಮರದ ಪೂಜೆ ಅಂತ. ಒಬ್ಬೊಬ್ರು ಹೇಳ್ತಾರೆ ಮಾತಾಡಬೇಕು, ಮೂಗುರು ಥರ ಮಾಡಬಾರ್ದು ಅಂತ. ಅವ್ರವ್ರಿಗೆ ತಿಳಿದಂಗೆ. ನನಗನ್ನಿಸ್ದಂಗೆ ಯಾರೂ ಮಾತಾಡಲ್ಲ. ಮ ಏನು ನಾವು ಪೂಜೆ ಸ್ಟಾರ್ಟ್ ಮಾಡ್ತೀವೋ ಹೋಗ್ಬಿಟ್ಟು ಪೂಜೆ ಸ್ಟಾರ್ಟ್ ಮಾಡಿದಾಗ ಹಿಡ್ದು ಮನೆಗೆ ಬರೋವರೆಗೂ ಮಾತಾಡಲ್ಲ. ಒಬ್ಬೊಬ್ಬರು ಮಾತಾಡ್ತಾರೆ, ಏನು ಮಾಡೋಕ್ಕಾಗಲ್ಲ. ನಾನು ಮಾತಾಡಲ್ಲ, ಮಾತಾಡಬಾರ್ದು ಅಂತಾರೆ, ಅದೇನೋ ಅಷ್ಟೊಂದು ನನಗೂ ಗೊತ್ತಿಲ್ಲ. ಇವಾಗ ದೀಪ ಹಚ್ಬಿಟ್ಟೆ, ಆ ಕಡೆ ಆಂಟಿನೂ ಮಾಡ್ಕೊತಾಯಿದ್ರು, ಈ ಕಡೆ ನಾನು ಮಾಡಿಕೊಂಡೆ. ನಾನು ಮಾಡ್ಕೊಂಡು ಇದು ಈ ಕಡೆ ಬಂದಮೇಲೆ ಒಬ್ಬೊಬ್ಬರೇ ಮಾಡ್ಕೊತಾರೆ. ನೋಡಿ, ಇಷ್ಟು ಹೂವು ಮುಡ್ಸಿದ್ದೀನಿ. ಯಾರೂ ಅಷ್ಟೊಂದು ಹೂವನೇ ಇಡಲ್ಲ. ಪ ಏನು ಕೆಳಗಡೆ ಬುಡಕ್ಕೆ ಹಾಕ್ತಾರೆ ಹೂವನ. ನಾನು ಏನಿಲ್ಲ, ಆ ಥರ ದಾರ ಸುತ್ತಾರಲ್ಲ ನಮ್ಮ ಕಡೆ, ಹೂವು ಅಲ್ಲೇ ಸಿಗಿಸ್ತೀವಿ, ದಾರ ಸುತ್ತಿರೋದಕ್ಕೆ ಸಿಗಿಸ್ತೀವಿ. ಈ ಕಡೆ ಯಾವ ಥರನೋ ಗೊತ್ತಿಲ್ಲ. ಬನ್ನಿ ಮರಕ್ಕೆ ಈ ಥರ ಅಂದರೆ ವರ್ಷಕ್ಕೊಂದ್ಸರಿ ಬನ್ನಿ ಮಕ್ಕಳಮ್ಮ ಪೂಜೆ ಮಾಡೋದು ಎಷ್ಟು ಅಲಂಕಾರವಾಗಿ ಮಾಡ್ತಾರೆ ಗೊತ್ತಾ ನಮ್ಮ ಕಡೆ, ತುಂಬಾ ಇಷ್ಟ ಆಗುತ್ತೆ. ಇವಾಗ ಫೈನಲಾಗಿ ಆರತಿ ಮಾಡ್ತಾಯಿದ್ದೀನಿ. ಆರತಿ ಮಾಡಿಬಿಟ್ಟು ಎಲ್ಲ ಕಡೆ ತೋರಿಸ್ತಾ ಇದ್ದೀನಿ ಪೂಜೆ ಯಾವ ಥರ ಮಾಡ್ಕೊಂಡಿದ್ದೀನಿ ಅಂತ. ನೋಡ್ತಾ ಇರ್ಬೋದು. ಇದು ಬನ್ನಿ ಮರ, ಎಲ್ಲರೂ ಕೆಳಗೆ ಮಾಡಿದ್ದಾರೆ. ಇದು ಅರಳಿ ಮರ, ಆ ಕಡೆ ಬನ್ನಿ ಮರ ಇತ್ತು, ಅದಕ್ಕೆ ಮಾಡ್ಕೊಬಂದೆ. ಇವಾಗ ಅರಳಿ ಮರಕ್ಕೆ ಮಾಡ್ತಾಯಿದ್ದೀನಿ. ಯಾರೋ ಮಾಡೋಗಿದ್ರು ಆಲ್ರೆಡಿ, ಅದಕ್ಕೆ ನಾನು ಅರಿಶಿನ ಕುಂಕುಮ ಇಟ್ಬಿಟ್ಟು ಹೂವು ಇಟ್ಬಿಟ್ಟು ಅಗರಬತ್ತಿ ಹಚ್ತಾಯಿದ್ದೀನಿ ಅಷ್ಟೇ. ನನಗೆ ದಾರ ಸುತ್ತುತ್ತಾ ಇದ್ದೀನಿ ಮೂರು ರೌಂಡು, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಅಂದರೆ ಅವರು ಮಾಡಿರೋದು ನೋಡಿ ಅಲ್ಲ, ನಿನ್ನೆ ಯಾರೂ ಮಾಡಿರಲಿಲ್ಲ, ನಾನೇ ಫಸ್ಟ್ ಮಾಡಿದ್ದೆ. ಆದ್ದರಿಂದ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡೆ. ಒಂದೊಂದು ಕಡೆ ಒಂದೊಂದು ಥರ ಅಲ್ವ. ಈ ಕಡೆ ಮೂರಕ್ಕೆ ಮಾಡಿದರು, ನಾನು ಆ ಕಡೆ ಫುಲ್ಲು ಏನಿರುತ್ತೋ ಫುಲ್ಲು ಎಲ್ಲದಕ್ಕೂ ಮಾಡಿಕೊಂಡೆ. ಏಳು ನಾಗರಕಟ್ಟೆ ಏನು ಹೇಳ್ತೀವಿ ನಾಗರ ಶಿಲೆಯಾಗೆ ಮಾಡ್ಕೊತಾ ಇದ್ದೆ. ಇವಾಗ ದಾರ ಸುತ್ತೋಣ ಅಂತ ದಾರ ಕಟ್ತಾಯಿದ್ದೀನಿ. ಅದೇ ನಾನು ಮುಂದೆ ಹೋದಂಗೆಲ್ಲ ಅದು ಜರುಗ್ತಾ ಬಂತು. ಆಮೇಲೆ ಎರಡು ಮೂರಕ್ಕೆ ಸೇರಿಸಿ ಇದು ಮಾಡಿದೆ. ನೋಡಿ ನೋಡ್ತಾ ಇರ್ಬೋದು, ಅದು ಜರುಗಿ ಈ ಕಡೆ ಬಂತು. ಮತ್ತೆ ಕಟ್ಟಿ ಮುಂದೆ ಹೋದೆ, ಮತ್ತೆ ಬಂತದು ನೋಡಿ. ಅದೇ ಆದ್ದರಿಂದ ಇವಾಗ ಬಂದುಬಿಟ್ಟು ಅದು ಕ್ಲೀನಾಗಿ ಇದಂದ್ಬಿಟ್ಟು ಮತ್ತೆ ಕಟ್ತಾಯಿದ್ದೀನಿ. ಅದು ಮುಂದೆ ಹೋದಂಗೆಲ್ಲ ಜರುಗ್ತಾ ಇದೆ. ಆ ಕಡೆ ಲಾಸ್ಟು ಒಂದು ಬೇವಿನ ಮರ ಇದೆ, ಅಲ್ಲಿಂದ ಸುತ್ತೊಡ್ಕೊ ಬರಬೇಕು. ಇಲ್ಲಿಂದ ಸುತ್ತುವರಿದು ಆ ಕಡೆ ಬನ್ನಿ ಮರ ಅಲ್ಲ ಬೇವಿನ ಮರ ಇದೆ, ಕಾಣ್ತಾ ಇರ್ಬೋದು, ಅಲ್ಲಿ ಕಾಣಿಸ್ತಾ ಇದೆ. ಬ ಬೇವಿನ ಮರಕ್ಕೆ ಸುತ್ತೊಡ್ಕೊಂಡು ಈ ಕಡೆ ಬರಬೇಕು. ಮೂರು ರೌಂಡ್ ಸುತ್ತೊಡಿತಾ ಇದ್ದೀನಿ ಅಷ್ಟೇ. ಅಂದರೆ ತುಂಬ ದೂರ ಆಯಿತು. ಈ ಅರಳಿ ಮರಕ್ಕೂ ಬೇವಿನ ಮರಕ್ಕೂ ತುಂಬ ದೂರ ಇದೆ. ನಾನು ಒಂದು ಮೂರು ದಿನ ಸುತ್ತೋಣ ಸಾಕು ಅಂತಂದೇಳಿ ಮೂರು ಮೂರು ಸುತ್ತು ಮೂರು ದಿನ ಸುತ್ತೋಣ ಅಂತಂದೇಳಿ ಇವತ್ತೆರಡು ದಿನ ಆಯಿತು. ಇನ್ನು ಒಂದು ದಿನ ಸುತ್ಕೊತೀನಿ. ಪೂಜೆ ಮಾತ್ರ ನಾನು ಎಷ್ಟು ದಿನ ಮಾಡ್ತೀನೋ ಅಷ್ಟು ದಿನವೂ ಮಾಡ್ಕೊತ ಹೋಗ್ತೀನಿ ಅಷ್ಟೇ, ಇನ್ನೇನಿಲ್ಲ. ಅಗರಬತ್ತಿ ಹಚ್ಬಿಟ್ಟು ಇದು ಮಾಡಿದೆ. ಗಾಳಿಗೆ ಹೂವು ಬೀಳ್ತಾಯಿದೆ, ಏನು ದೇವ್ರ ಪ್ರಸಾದ ಕೊಟ್ಟಿದೆ ಅಂದ್ಕೊಂಡ್ಬಿಡ್ರಿ. ಗಾಳಿಗೆ ಬೀಳ್ತಾಯಿದೆ, ಫುಲ್ಲು ಗಾಳಿ ಇರೋದ್ರಿಂದ ದೀಪ ಸಮೇತ ಆರೋಗ್ಬಿಡ್ತು. ಆ ಥರ ಗಾಳಿ ಇದೆ, ತುಂಬ ಗಾಳಿ ಇತ್ತು.
ನೈಟ್ ಮಳೆ ಬರುತ್ತಲ್ಲ, ನಾನು ವರ್ಷ ವರ್ಷವೂ ನೋಡ್ತಾ ಇದ್ದೀನಿ. ಈ ಬನ್ನಿ ಮರದ ಪೂಜೆ ಮಾಡುವಾಗ ಗಾಳಿ ಮಳೆ ಇದ್ದೇ ಇರುತ್ತೆ. ಅದ್ಯಾಕೋ ಏನೋ ಗೊತ್ತಾಗ್ತಾ ಇಲ್ಲ ನನಗೂ. ಇವಾಗ ಪೂಜೆ ಮುಗಿಸ್ಬಿಟ್ಟು ಕೈ ಮುಗಿದ್ಬಿಟ್ಟು ಹೋಗೋಣ ಅಂತ ಅಲ್ಲಿ ಯಾರೋ ಮಾಡೋಗಿದ್ರು ಆಲ್ರೆಡಿ, ಅಲ್ಲೇ ಸಿಗಿಸ್ಬಿಟ್ಟು ಇವಾಗ ಕೈ ಮುಗಿದಿದ್ದೀನಿ ಇಷ್ಟೇ. ಮತ್ತು ನಾನು ಅಲ್ಲಿ ನಂದೇನು ಪೂಜೆ ಇದೆಯೋ ಅದು ಮಾಡ್ಕೋಬೇಕು. ನಾನು ಮಾಮೂಲಿ ಏನು ಪೂಜೆ ಮಾಡ್ತೀನೋ ಇಲ್ಲಿ ಧ್ವಜ ಧ್ವಜಸ್ತಂಭದ ಹತ್ರ, ಅಂದರೆ ಗಣೇಶನ ದೇವಸ್ಥಾನದಲ್ಲಿ ಧ್ವಜಸ್ತಂಭದ ಹತ್ರ ಏನು ಪೂಜೆ ಮಾಡ್ತೀನೋ ಅದು ಮಾಡಿಕೊಂಡೆ. ಮಾಡ್ಕೊಂಡು ಇಪ್ಪತ್ತೊಂದು ನಮಸ್ಕಾರ ಹಾಕ್ಬಿಟ್ಟು ಇವಾಗ ಅರಿಶಿನ ಕುಂಕುಮ ಕೊಡ್ತಾಯಿದ್ದೀನಿ. ಬಂದವ್ರಿಗೆ ಅರಿಶಿನ ಕುಂಕುಮ ಕೊಟ್ಬಿಟ್ಟೆ. ಆ ಕಡೆ ಆಂಟಿ ಕೊಡೋಕ್ಕೆ ಪ್ರಸಾದ ಮಾಡ್ತಾಯಿದ್ರಲ್ಲ ನೈವೇದ್ಯಕ್ಕೆ, ಅದರಲ್ಲಿ ತೊಗೊತಾರೋ ಇಲ್ಲೋ ಅಂತಂದೇಳಿ ಕೊಟ್ಟಿಲ್ಲ. ಇಬ್ರಿಗೂ ಕೊಟ್ಬಿಟ್ಟು ಕುತ್ಕೊಂಡೆ. ಕುತ್ಕೊಂಡು ನೋಡಿ ಆ ಆಂಟಿ ನೈವೇದ್ಯಕ್ಕೆ ರೆಡಿ ಮಾಡ್ತಾಯಿದ್ರು. ಈ ಥರ ಪೂಜೆ ಇತ್ತು. ಬಂದುಬಿಟ್ಟು ಇವಾಗ ಮನೇಲಿ ಪೂಜೆ ಮಾಡ್ಕೊತಾ ಇದ್ದೀನಿ. ಎಷ್ಟಾಗುತ್ತೋ ಅಷ್ಟು ಮಾಡ್ತಾ ಹೋಗಬೇಕು. ಇವತ್ತಿಗೆ ನವರಾತ್ರಿಯ ಎರಡನೇ ದಿನ ಇವತ್ತು, ಅಂದರೆ ಬ್ರಹ್ಮಚಾರಿಣಿ ಅಮ್ಮನವ್ರ ಪೂಜೆ ಇವತ್ತು ಬನ್ನಿ ಮರದಲ್ಲಿ, ಅಂದರೆ ಒಂಬತ್ತು ದುರ್ಗೆಯರ ಪೂಜೆ ಅಲ್ಲ ಅದು, ಇವತ್ತು ಬ್ರಹ್ಮಚಾರಿಣಿ ಅವ್ರದ್ದು. ಆದ್ದರಿಂದ ಅವರಿಗೆ ಸಕ್ಕರೆಯಿಂದ ಮಾಡಿರೋದು. ಆದ್ದರಿಂದ ಮ ಸಕ್ಕರೆ ಮತ್ತು ಕಡಲೆ ಪಪ್ಪು ತಗೊಂಡೋಗಿದ್ದೆ, ಅದೇ ನೈವೇದ್ಯಕ್ಕೆ ಇಟ್ಬಿಟ್ಟು ಇವಾಗ ಮನೇಲೂ ಬಂದು ಪೂಜೆ ಮಾಡಿಕೊಂಡೆ. ನೋಡಿ ಈ ಥರ ಪೂಜೆ ಮಾಡ್ಕೊಂಡಿದ್ದೀನಿ. ಹೊಸ್ದಾಗಿ ನೋಡೋ ಸಬ್ಸ್ಕ್ರೈಬ್
ನೋಡಿದ್ರಲ್ಲ ಬ್ಲಾಗು ಈ ಥರ ಇತ್ತು. ನಿಮಗೆ ಯಾವ ಥರ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಇದಕ್ಕಿಂತ ಚೆನ್ನಾಗಿರೋ ಬ್ಲಾಗ್ ಮುಂದೆ ನಿಮ್ಮ ಮುಂದೆ ಸಿಗ್ತಾ ಇರ್ತೀನಿ. Thank you for watching. Bye.